ಫ್ರೆಂಡ್ಸ್ ನಮಸ್ಕಾರ. ನಮ್ಮ ಕರಡಿ ಅಲಿಯಾಸ್ Babruvahana ಆನೆ ಆಚೆ ಬರಕ್ಕೆ ಇನ್ನೇನು ಕೆಲವೇ ಕೆಲವು ದಿನಗಳು ಬಾಕಿ ಅಷ್ಟೇನೆ. ನೋಡ್ತಾ ಇರ್ಬೋದು, ಕತ್ತಿಗೆ ಹಗ್ಗನೂ ಕೂಡ ಹಾಕಿದ್ದಾರೆ. ಅಲ್ಲಿಗೆ ಎಷ್ಟು ಟ್ರೈನ್ ಆಗಿರ್ಬೋದು ಅಂತ ನಿಮ್ಗೆ ಕ್ಲಿಯರ್ ಪಿಕ್ಚರ್ ಅರ್ಥ ಆಗ್ಬೋದು. ಯಾಕೆಂದ್ರೆ ಕತ್ತಿಗೆ ಹಗ್ಗ ಹಾಕ್ಬೇಕು ಅಂದ್ರೆ ಅಲ್ಲಿ ಆನೆ ಮೇಲೆ ಕುತ್ಕೋಬೇಕು, ಆ ಆನೆ ಸೊಂಡ್ಲ ಹತ್ರ ಹೋಗ್ಬೇಕು, ಬಾಯಿ ಹತ್ರ ಹೋಗ್ಬೇಕು. ಸೊ ಇದೆಲ್ಲ ಆಗುತ್ತೆ. ಅಂತದ್ರಲ್ಲಿ ಟ್ರೈನಿಂಗ್ ಆಗಿದೆ ಅಂತಾನೆ ಅರ್ಥ. ಸೊ ಕಂಪ್ಲೀಟ್ ಮಾವುತರೆಲ್ಲರೂ ಕೂಡ ಕರಡಿ ಆನೆ ಬಬ್ರುವಾನ ಜೊತೆ ಪಳಗಿದ್ದಾರೆ. ಆ ಕಡೆ ಸೀಗೆ ಕೂಡ ಇದೆ, ಅದು ಕೂಡ ಒಳ್ಳೆ ಆನೆ. ಸೊ ಅದು ಕೂಡ ಆಲ್ಮೋಸ್ಟ್ ಇದೇ ವಾರದಲ್ಲಿ ರಿಲೀಸ್ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ. ಇನ್ನೇನು ನಾಲ್ಕರಿಂದ ಐದು ದಿವಸದ ಒಳಗೆ ಗಜಪಯಣ ಮುಗಿಬೇಕು. ಸೊ ಅದಾದ ಬಳಿಕ ಒಂದ್ ಎರಡ್ ಮೂರು ದಿವಸದಲ್ಲಿ ರಿಲೀಸ್ ಆಗ್ಬೋದು ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಒಟ್ಟಿನಲ್ಲಿ ರಿಲೀಸ್ ಆಗೋಕೆನೆ ಎಲ್ಲರೂ ಕೂಡ ಕಾಯ್ತಿರೋದು. ಕರಡಿ Babruvahana ನೋಡ್ಬೇಕು ಅಂತ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಸೀಗೆ ಅಲಿಯಾಸ್ ರಾಜನ್ ಆನೆ ಕೂಡ ಇದೆ. ಸೊ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆ ಆನೆ ಕೂಡ ಎರಡು. ಆ, ಬಹಳಷ್ಟು ಜನರಿಗೂ ಕೂಡ ನಿರೀಕ್ಷೆ ಇದೆ ಒಂದು ಆನೆನ ಆ ಡೈರೆಕ್ಟ್ ಆಗಿ ಲೈವ್ ಆಗಿ ನೋಡ್ಬೇಕು ಅಂತ. ಮೂರು ತಿಂಗಳಾಯ್ತು ಕ್ರಾಲ್ ಒಳಗಡೆನೆ. ಸೊ ಕ್ರಾಲ್ ಒಳಗಡೆನೆ ಒಂದು ಡೆವಲಪ್ಮೆಂಟ್ ಆಗಿರ್ಬೋದು, ಎಲ್ಲವೂ ಕೂಡ ಒಂದ್ ಸ್ವಲ್ಪ ವೇಟ್ ನಲ್ಲಿ ಕಡಿಮೆ ಇರ್ಬೋದು. ಯಾಕೆಂದ್ರೆ ಅಲ್ಲಿ ಫೀಡಿಂಗ್ ಸ್ವಲ್ಪ ಕಡಿಮೆ ಕೊಡ್ತಾ ಇರ್ತಾರೆ. ಅಷ್ಟಾಗಿ ಏನು ಆ, ಸ್ವಲ್ಪ ಫೀಡಿಂಗ್ ಕಡಿಮೆ ಕೊಡ್ತಾರೆ ಅಷ್ಟೇನೆ. ಒಳ್ಳೆ ತೂಕ ಇರುತ್ತೆ, ಆದ್ರೆ ಸ್ವಲ್ಪ ಕಡಿಮೆ ಇರುತ್ತೆ. ಆದ್ರೆ ಹೊರಗಡೆ ಬಂದ್ಮೇಲೆ ಇನ್ನ ಸಹ ಜಾಸ್ತಿ ಪಿಕಪ್ ಆಗುತ್ತೆ ನಮ್ಮ ಒಂದು ಆನೆಗಳು. ಅಲ್ಲಿ ಜಾಸ್ತಿ ಫೀಡಿಂಗ್ ಆಗಿರ್ಬೋದು, ಓಡಾಟ ಎಲ್ಲವೂ ಕೂಡ ಇರುತ್ತಲ್ಲ, ಸ್ವಲ್ಪ ಆಗ ಇನ್ನಷ್ಟು ವೇಟ್ ಗೇನ್ ಆಗುತ್ತೆ. ಸೊ ಒಳ್ಳೆ ಆನೆ ಅನಿಸ್ಕೊಳ್ಳಿ. ಆ, ನೋಡೋಣ ಯಾವ ರೀತಿ ಆಚೆ ಕಡೆ ಬಂದ ಮೇಲೆ ಕರಡಿ ಮತ್ತೆ ನಮ್ಮ ಒಂದು ಸೀಗೆ ಆನೆ ಬಿಹೇವ್ ಮಾಡುತ್ತೆ ನೋಡ್ಬೇಕಿದೆ. ಇನ್ನ ಸಹ ಆ- ಆ ಸ್ನಾನಕ್ಕೆ ಟ್ರೈನಿಂಗ್ ಮಾಡ್ಬೇಕಿದೆ. ಮತ್ತೆ ಇನ್ನ ಬೇರೆ ಬೇರೆ ಆನೆಗಳ ಜೊತೆ ಆ, ಹೊಂದ್ಕೋಬೇಕು, ಆ ಒಂದು ಟ್ರೈನಿಂಗ್ ಬಾಕಿ ಇದೆ. ಸೊ ಕಾದು ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಇದು ಅಂತ. ನಿಮ್ಗೂ ಕೂಡ ಇಷ್ಟನ ಸೀಗೆ ಗುಡ್ಡ ಮತ್ತೆ ನಮ್ಮ ಒಂದು ಕರಡಿ ಆನೆ ಅಂದ್ರೆ Babruvahana ಮತ್ತೆ ರಾಜನ ಆನೆ? ತಪ್ಪದೆ ಕಮೆಂಟ್ ಮಾಡಿ.